ಹಿಂಗೆ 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 ಹೋಗಿ ಮೇಲೆ ಹೋಗಿ ಹೆಣ್ಣು ಮಕ್ಕಳು ಸ್ಕೂಟಿ ತಗೊಂಡು ಹೋಗೋರು ಬಂದು ನಿಲ್ಲಿಸಿ ಮಾತಾಡಿಸಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸ್ನೇಹಿತರೆ, ನಿಮ್ಮ ಜೊತೆಗೆ ಒಂಚೂರು ಮಾತಾಡ್ಲಿಕ್ಕಿದೆ. ಓ ದೇವ್ರೆ, ಅವ್ರು ನನ್ನನ್ನ ಮಾಹಿಲ್ ನೋಡಿದಾರಂತೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಾವೇನು ಹೇಳ್ತೀವಿ, ಇಲ್ಲಿ ಕೂತು ಕೂತು ಪೂರ್ತಿ ಇಲ್ಲಿ ಭಾರ ಅನ್ಸಿ ಕೆಳಗೆ ಗ್ರಾವಿಟಿ ಪವರ್ ಕೆಳಗಡೆ ಎಳಿತಾ ಇತ್ತು.
ಅಷ್ಟೇ.
ಅದೊಂದು ಲಿಫ್ಟ್ ಸಿಕ್ಕಿರಲಿಲ್ಲ ಅಂದರೆ ನಿನ್ನೆ ಇಡೀ ದಿನಚರಿ ಎಲ್ಲಾನು ಬದಲಾಗ್ಬಿಡ್ತಿತ್ತು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
Thank you, thank you so much. City city ಕಾ ನಾಮ್ ಕ್ಯಾ ಹೈ? ಕಲ್ಲಾಯ್. ಅವನವನು ಬಿಸಿಲು ನೋಡ್ರಿ ಅಪ್ಪ, ಅವನವನು ಅಬ್ಬೋ. ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ ಹೈಕಿಂಗ್ ಸೀರೀಸ್ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಆಗ ಇಲ್ಲೇ ಇಲ್ಲೇ ಟೆಂಟ್ ಹಾಕಿದ್ದೆ, ಈಗ ಹೊರಡ್ತಾ ಇದ್ದೀನಿ. ಸೊ thank you bhaiya, thank you so much sir, thank you sir. ಈಗ Kozhikode ಸಿಟಿ ನೋಡ್ತಾ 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 ವೈನಾಡ್ ಕಡೆ ದಾರಿ ಶುರು ಮಾಡೋದು. ಅದೊಂದೇ. ಇಡೀ ದಿನ ನಾನು ಬ್ಯಾಗ್ ಹಾಕೊಂಡು ನಡೆದು ಸಾಯಂಕಾಲ ಸುಸ್ತಾಗಿ ರಾತ್ರಿ ಇನ್ನೇನು ಮಲ್ಕೊಂಡ್ರೆ ಸಾಕಪ್ಪ ಅಂತ ಮಲ್ಕೋತಾ ಇರ್ತೀನಿ. ಆದರೆ ಈಗ ಮತ್ತೆ ಮಲ್ಕೊಂಡು ಎದ್ದ ಮೇಲೆ ಒಂದಿಷ್ಟು ರೆಸ್ಟ್ ಸಿಕ್ಕಿರುತ್ತಲ್ಲ, ಆ ರೆಸ್ಟ್ ಸಿಕ್ಕಾಗ ಆಗುವಂತಹ ನೆಮ್ಮದಿ ಇದೆಯಲ್ಲ, ಅಂದರೆ ಆ ರೆಸ್ಟ್ ಸಿಕ್ಕಾದ್ಮೇಲೆ ಮತ್ತೆ ನಾನು ಬ್ಯಾಗ್ ಹಾಕೊಂಡು ಈಗ ಹೊರಡ್ತಾ ಇರ್ತೀನಲ್ಲ, ಈ ಎನರ್ಜಿ ಸಾಯಂಕಾಲ ತನಕ ಕ್ಯಾರಿ ಮಾಡೋಕೆ ತುಂಬ ಕಷ್ಟ ಆಗುತ್ತೆ. ಕಾರಣ ಇಷ್ಟೇ, ಒಂದು ನಾಲ್ಕು ಅವರ್ಸ್ ಐದು ಅವರ್ಸ್ ಪೂರ್ತಿ ದೇಹಕ್ಕೆ ರೆಸ್ಟ್ ಸಿಕ್ ಸಿಕ್ಕಾದ್ಮೇಲೆ ಮತ್ತೆ ಶುರು ಮಾಡೋದಿದೆಯಲ್ಲ, ಆ ಎನರ್ಜಿನೇ ಬೇರೆ. ಅದಕ್ಕೋಸ್ಕರ ನಿದ್ದೆಗೆ ಅಷ್ಟು ತಾಕತ್ತಿದೆ, ಅಷ್ಟು ಪವರ್ ಇದೆ. ಕ್ಯಾಲಿಕಟ್ ಡಿಸ್ಟ್ರಿಕ್ಸ್ನ ಅಂಡರ್ ಬರುವಂಥ ಎರಡು ಹಳ್ಳಿಯ ರೀತಿನೂ ಹೌದು, ಸಿಟಿ ರೀತಿನೂ ಹೌದು ಅವು. ಅಂದರೆ ಪಟ್ಟಣ ರೀತಿ ಹೌದು, ಹಳ್ಳಿಯ ರೀತಿನೂ ಹೌದು. ತಾಮಶೇರಿ, ಓಮಾಶೇರಿ ಅಂತ ಎರಡು ಊರುಗಳಿದ್ದಾವೆ. ಅಲ್ಲಿ ನಾನು ಹೋದಾಗ ನನಗೆ ನಿನ್ನೆ ಒಬ್ಬರು ಬಾಳೆಹಣ್ಣು ಕೊಟ್ಟಿದ್ರು. ಸೊ ಆ ಬಾಳೆಹಣ್ಣನ್ನ ಈಗ ತಿಂದು ಈಗಿನ ನೆಕ್ಸ್ಟ್ ಜರ್ನಿ ಶುರು ಮಾಡಬೇಕು. ಕಲ್ಲಾಯಿ ಅನ್ನುವಂಥ ಒಂದು ಏರಿಯಾದಲ್ಲಿದ್ದೀನಿ. ಇಲ್ಲಿಂದ ನಾನು ಈಗ ಲಿಫ್ಟ್ ಕೇಳಿಕೊಂಡು ತಾಮಶೇರಿ ಹೋಗ್ಬೇಕು. ತಾಮಶೇರಿ ಹೋಗಿ ವಯನಾಡ್ ರೂಟ್ಗೆ ಹೋಗ್ಬೇಕು. ಸೊ ಗೊತ್ತಿಲ್ಲ, ಅವನವನು ಬಿಸಿಲು ನೋಡ್ರಿ ಅಪ್ಪ, ಅವನವನು ಅಬ್ಬೋ ಯಾ ನಮಗೆ ಬಿಸಿಲು ಐತೆ ಅಂದ್ರೆ ಸೂರ್ಯನ ಕಣ್ ತೆರೆದು ನೋಡೋಕ್ಕಾಗಿಲ್ಲ, ಆ ನಮಗೆ ಬಿಸಿಲೈತಿ. ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದ್ರೆ, ನಾವು ಸದ್ಯಕ್ಕಿರುವುದು ಮಳೆಗಾಲದಲ್ಲಿ, ಹಂಗಾಗಿ ಈ ಮಾತನ್ನ ಹೇಳಕತ್ತೀನಿ.
ನಾನು ನಿಮ್ಗೆ ಹೇಳಿದೆ ಅಲ್ವಾ, ಈಗ ನಾನು ಇರುವಂತಹ ಸಿಟಿ ಹೆಸರು ಅಲ್ಲಿ ನೋಡ್ರಿ, ಕಲ್ಲಾಯಿ. ಸಿಟಿ ಸಿಟಿ ಕಾ ನಾಮ್ ಕ್ಯಾ ಹೈ? ಕಲ್ಲಾಯಿ. ಓಕೆ, ಕೇಳಿದ್ರಲ್ವಾ ಕಲ್ಲಾಯಿ ಅಂತ ಹೇಳಿ. ಬೆಳಗ್ಗೆ ಬೆಳಗ್ಗೆನೇ ಎದ್ದು ಬ್ಯಾಗ್ ಹಾಕೊಂಡು ಹೊರಟವನು ಹತ್ತು ನಿಮಿಷ ಆಯಿತು, ಒಂದು ಎರಡು ಕಿಲೋಮೀಟ್ರ್ ಬಂದಿದ್ದೀನಿ. ಈಗ ಲಿಫ್ಟ್ ಕೇಳ್ತಾ ಇದ್ದೀನಿ. ಸಿಟಿ ಅನ್ನೋ ಕಾರಣಕ್ಕೆ ಲಿಫ್ಟ್ ಸಿಗಲ್ಲ, ಯಾಕೆ ಕಷ್ಟ ಲಿಫ್ಟ್. ಸಿಟಿ ಒಳಗಡೆ ಬಂದರೆ ಪಕ್ಕ ಹೇಳ್ತೀನಿ, ಹಿಚೈಕಿಂಗ್ ಜರ್ನಿಯಲ್ಲಿ ಸಿಟಿ ಒಳಗಡೆ ಬಂದ್ವಿ ಅಂದರೆ ಅದು ಲೋಡ್ ಬ್ಯಾಗ್ ಏನಾದ್ರು ಲೋಡ್ ಇತ್ತು ಅಂದರೆ ಪಕ್ಕ ಹೇಳ್ತೀನಿ ಸಿಕ್ಕಾಪಟ್ಟೆ ಸುಸ್ತಾಗ್ತೀವಿ. ಕಾರಣ ಇಷ್ಟೇ, ಸಿಟಿ ಒಳಗಡೆ ಲಿಫ್ಟ್ ಕೊಡೋಕೆ ಮನಸ್ಥಿತಿ ಇರೋರು ಕೂಡ ಸಿಟಿ ಒಳಗಡೆ ನಿಲ್ಸೋಕ್ಕಾಗಲ್ಲ. ಯಾಕಂದರೆ ಒಂದು ಗಾಡಿಯಿಂದ ಒಂದು ಗಾಡಿ, ಒಂದು ಗಾಡಿಯಿಂದ ಒಂದು ಗಾಡಿ ಬರ್ತಾನೇ ಇರ್ತವೆ. ನಾನು ಉಳ್ಕೊಂಡಂತಹ ಪೆಟ್ರೋಲ್ ಬಂಕಿಂದ ಆಲ್ರೆಡಿ ನಾವು ಕಲ್ಲಾಯಿ ಬ್ರಿಡ್ಜ್ಗೆ ಬಂದ್ವಿ. ಈ ಬ್ರಿಡ್ಜ್ಗೆ ಬರುವ ತನಕನೂ ನಮಗೆ ಲಿಫ್ಟ್ ಸಿಗಲಿಲ್ಲ. आप इधर से केरला? हाँ काम आपका वर्क वर्क
ಕೂಲಿಪನಿ
ओके ओके ಕೂಲಿ पानी किधर ಕೂಲಿ?
ಬೆಳ್ಳಿಯಂಗಾಡಿ
बिल्डिंग बेल्लांगाड़ी.
ಬೆಳ್ಳಿಯಂಗಾಡಿ
इधर से कितना किलोमीटर है वो?
രണ്ട് രണ്ട് കിലോ.
हाँ రెండు ಕಿಲೋಮೀಟರ್. हाँ, ಡೈಲಿ ಸೈಕಲ್ कैसा लगता है ಸೈಕಲ್? ಅಚ್ಚಾ, ಈಗ ನಾನು ಆ ರೂಟಲ್ಲಿ ಹೋಗಬೇಕು. ಆ ರೂಟಲ್ಲಿ ಹೋಗಿ ನಿನ್ನೆ ಹೋಗಿರುವಂತಹ ಥಾಮಶೇರಿ ಹೋಗಿ ಅದ್ರ ಮೇಲೆ ಹೋಗಬೇಕು ವಯನಾಡ್ಗೆ. ಟ್ರಾಫಿಕಲ್ಲಿ ಒಬ್ರು ಅಣ್ಣ ಇದ್ದರು, ಸೊ ಅವ್ರನ್ನ ಕೇಳಿ ಈಗ ಹೊರಡ್ತಾ ಇದ್ದೀನಿ. ಅಟ್ಲೀಸ್ಟ್ ಎಲ್ಲಿಗೆ ಹೋಗ್ತಾರೆ ಅಲ್ದ ಅಲ್ಲಿ ತನಕ ಆದರೂ ಬಿಡಿ ಅಂತ ಹೇಳಿದೆ, ಸರಿ ಬನ್ನಿ ಅಂತ ಕರ್ಕೊಂಡಿದ್ದಾರೆ. ಭಯ ಆಪ್ಕ ನಾಮ್? So thank you ಭಯ್ಯ, thank you so much, thank you so much bhaiya. ಈ ಬ್ರಿಡ್ಜ್ನ ಮೇಲೆ ಹೋದರೆ ನಮಗೆ ಲಿಫ್ಟ್ಗಳು ಅಂದರೆ ದೊಡ್ಡ ದೊಡ್ಡ ಗಾಡಿಗಳು ಲಿಫ್ಟ್ ಸಿಗ್ತವೆ. ಅದು ಬಹಳ ದೂರ ಅಲ್ಲ, ವಯನಾಡ್ಗೆ ಹೋಗೋ ಬ್ರಿಡ್ಜ್ ಕ್ರಾಸ್ ಇತ್ತಲ್ಲ, ಆ ಕ್ರಾಸ್ ತನಕ ಹಂಗೆ ಹೋಗಬೇಕು. ಮತ್ತೊಬ್ರು ಯಾರೋ ಸಿಕ್ಕಿದ್ದಾರೆ, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ನೋಡೋಣ ಎಲ್ಲಿ ತನಕ ಹೋಗ್ತೀನಿ ಅಂತ. ಸೊ ಕಡೆಗೂ ಇವ್ರ ಜೊತೆ ಮತ್ತೆ ಅದೇ ಜಾಗಕ್ಕೆ ಬಂದೆ. Thank you, thank you so much. ನಿನ್ನೆ ಇದೇ ಜಾಗದಲ್ಲಿ ಬಂದು ಇಲ್ಲಿಂದ ಮುಂದಕ್ಕೆ ಹೋಗಿ ಮತ್ತು ಅಲ್ಲಿಂದ ಹಂಗೆ ಸುತ್ತರ್ದು ಅಲ್ಲಿಗೆ ಹೋಗಿ ಅಲ್ಲಿಂದ ಈಗ ಹಿಂಗೆ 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 ಬಂದು.
ತುಂಬ ಪ್ರಯತ್ನಗಳು ವಿಫಲವಾಗಿವೆ. ನಾವೇನಾದರೂ ನಡ್ಕೊಂಡು ಹೋಗೋಣವಾ ಅಂತಂದರೆ ಅಲ್ಲಿಂದ ಅವನವನು ಈ ಕಡೆ ಹೋದ್ರೆ ಒಂದು ನಾಲ್ಕು ಕಿಲೋಮೀಟ್ರ್ ನಡಿಬೇಕಪ್ಪ, ಆ ನಮೂನಿ ದೂರ ಆಯ್ತದ. ಅದಕ್ಕೋಸ್ಕರ ಇಲ್ಲೇ ಲಿಫ್ಟ್ ಕೇಳೋಣ ಅಂತ ವೇಟ್ ಮಾಡಾಕತ್ತೀನಿ, ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಸತತ ಪ್ರಯತ್ನಗಳ ನಂತರ ಅಂದರೆ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಲಿಫ್ಟ್ ಹೊಡೆದಾದ್ಮೇಲೂ ಲಿಫ್ಟ್ ಸಿಕ್ಕಿಲ್ಲ. ಅಂದರೆ ಈ ಜಾಗ ಸೂಕ್ತವಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಗ ನಾವು ನಡಿಲೇಬೇಕು. ನಡೆದ ಮೇಲೆ ಬೇಕಾದರೆ ಆ ಕಡೆಯಿಂದ ಬರೋ ಗಾಡಿನೂ ಈ ಕಡೆಯಿಂದ ಹೋಗೋ ಗಾಡಿನೂ ಲೆಫ್ಟಿಗೆ ಹೋಗುವಾಗ ಸಿಕ್ಕರು ಸಿಗಬಹುದು. ನಾನು ನಿನ್ನೆ ಇದೇ ಜಾಗದಲ್ಲಿ ಹೀಗೆ ನಡ್ಕೊಂಡು ಹೋಗ್ತಾ ಇದ್ದೆ. ಇಲ್ಲೇ ನಿಂತು ಲಿಫ್ಟ್ ಕೇಳಿದ್ದೆ ನೆನ್ನೆ ಸಾಯಂಕಾಲ. ಆ ಮನುಷ್ಯ ಅಲ್ಲಿ ಹೋಗಿ ನಿಲ್ಲಿಸಿ ನನ್ನ ಕರ್ಕೊಂಡು ಹೋದ ಹೋಗಿದ್ದ. ಯಾರು? ಲಿನ್ಸಿನ್ರು. ಲಿನ್ಸಿನವ್ರು ನನ್ನ ಅಲ್ಲಿ ಹೋಗಿ ಕರ್ಕೊಂಡು ಹೋದರು ಹೋದರು ಹೋದರು. ರಾತ್ರಿ ಹನ್ನೊಂದುವರೆಗೆ ನನ್ನನ್ನು ವಾಪಸ್ ಪೆಟ್ರೋಲ್ ಬಂಕಿಗೆ ಬಿಟ್ಟರು. ಆದರೆ ತೊಂದರೆ ಏನು ಕೊಡಲಿಲ್ಲ, ಒಳ್ಳೆ ಮನುಷ್ಯ ಪಾಪ. ಆತನ ಕೆಲಸದ ಮೇಲೆ ಆತ ಇದ್ದ, ಆತನ ಜೊತೆ ನನ್ನ ಏನೋ ಕರ್ಕೊಂಡು ಹೋಗ್ಬೇಕು, ಎಲ್ಲೋ ಒಂಥರ ಎಲ್ಲೋ ಒಂದು ಕಡೆ ಸೇರಿಸ್ಬೇಕು, ಕರ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಮನೋಭಾವ ಇತ್ತು. ಸೊ ಹಂಗಾಗಿ ಕರ್ಕೊಂಡು ಹೋದ. ನಿನ್ನೆ ರಾತ್ರಿ ಪೆಟ್ರೋಲ್ ಬಂಕಿಗೆ ಬಿಟ್ಟು ತಾನು ರಾತ್ರಿ ಹನ್ನೆರಡುವರೆಗೆ ಮನೆಗೆ ಹೋದ ಆ ಮನುಷ್ಯ. ಅದೊಂದು ಲಿಫ್ಟ್ ಸಿಕ್ಕಿರಲಿಲ್ಲ ಅಂದರೆ ನಿನ್ನೆ ಇಡೀ ದಿನಚರಿ ಎಲ್ಲನೂ ಬದಲಾಗ್ಬಿಡ್ತಿತ್ತು. ಹ್ಞೂ ಹ್ಞೂ ಮಾರ್ನಿಂಗ್.
ಅಲ್ಲಲ್ಲಲ್ಲಲ್ಲಲ್ಲ.
ಕೇರಳದಲ್ಲಿ ಮೊದಲನೇ ಬಾರಿ ಹೆಣ್ಣು ಮಕ್ಕಳು ಸ್ಕೂಟಿ ತೊಗೊಂಡು ಹೋಗೋರು ಬಂದು ನಿಲ್ಲಿಸಿ ಮಾತಾಡಿಸಿ ಎಲ್ಲಿಗೆ ಹೋಗ್ತಿದ್ದೀರಾ, ಏನು ಮಾಡ್ತಿದ್ದ ಅಂತ ಕೇಳಿದ್ದು. ಅವ್ರಿಗೆ ಹೇಳಿದೆ ಈ ರೀತಿ ಇದೆ ನನ್ನ ಟ್ರಾವೆಲ್ ಹಿಂಗಿದೆ ಅಂತ ಅವ್ರಿಗೆ ಹೇಳಿದೆ. ಓಕೆ ಓಕೆ ಅಂತ ಹೇಳಿ ಹೋದರು.
ಅಷ್ಟೇ.
ಎಲ್ಲ ನಂಬಿಕೆಯ ಮೇಲೆ, ಭರವಸೆಯ ಮೇಲೆ, ಇಡೀ ಬದುಕೆ, ಇಡೀ ಲಿಫ್ಟ್, ಇಡೀ ಹಿಚ್ ಹೈಕಿಂಗ್ ಜರ್ನಿನೇ ನಂಬಿಕೆ ಮೇಲೆ ನಡೆಯುತ್ತೆ. ಸೊ ಅದೊಂದು ನಂಬಿಕೆ ಸಿಗುತ್ತೆ ಅನ್ನೋದಷ್ಟೇ. ಅದು ಗಾಡಿ ಬರ್ತಾ ಇದೆ, ಪೆಟ್ರೋಲ್ ಗಾಡಿ. ಕೇಳೋಣ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ವಯಸ್ಸಾದವ್ರು ನಿಲ್ಸೋದಂತೂ ಸುಳ್ಳು ಮಾರಾಯ. ಇದೊಂದು ಮಾತು ಹೇಳ್ತೀನಿ ನೆನ್ಪಿಟ್ಕೊಳ್ಳಿ, ಯಾರಾದರೂ ಹಿಚ್ ಹೈಕಿಂಗ್ ಮಾಡೋರು ಇದ್ದರೆ, ಅಂದರೆ ಇನ್ಸ್ಪೈರ್ ಆಗಿ ಯಾರಾದರೂ ವೀಡಿಯೋ ನೋಡಿ ನಾವು ಮಾಡ್ಬೋದು ಅಂತ ಅಂದ್ಕೊಂಡು ಏನಾದರೂ ಮಾಡೋರಿದ್ದರೆ, ಕೇರಳಕ್ಕೆ ಬಂದರೆ ಪಕ್ಕ ಹೇಳ್ತೀನಿ, ಈ ಥರ ಸಿಟಿ ಒಳಗಡೆ ಬ ಸಿಟಿ ಒಳಗಡೆ ಹೋಗುವಂಥ ಜಾಗಕ್ಕೆ ಬರೋಕೆ ಹೋಗ್ಬೇಡ್ರಿ. ಸುಮ್ಮನೆ ಹೈವೇ ಮೇಲೆ ಟ್ರಾವೆಲ್ ಮಾಡ್ಕೊಂಡು ಹೋಗ್ರಿ, ಯಾರಾದರೂ ಒಬ್ಬರಲ್ಲ ಒಬ್ಬರು ನಿಲ್ಲಿಸ್ತಾರೆ. ಆದರೆ ಇಂತಹ ಜಾಗಗಳಲ್ಲಿ ಅದು ಯೂತ್ಗಳಿದ್ದರೆ, ಯಾರಾದರೂ ಯಂಗ್ಸ್ಟರ್ಸ್ ನಮ್ಮ ಜನ್ರೇಷನ್ ಇದ್ದರೆ ಅರ್ಥ ಮಾಡಿಕೊಂಡು ನಿಲ್ಲಿಸ್ತಾರೆ. ಆದರೆ ದೊಡ್ಡ ದೊಡ್ಡವ್ರು ಯಾರೋ ವಯಸ್ಸಾದವರಿದ್ದರೆ ನಿಲ್ಸೋದೇ ಇಲ್ಲ, ಯಾಕಂದರೆ ಅವ್ರಿಗೆ ಈ ಕಾನ್ಸೆಪ್ಟ್ಗಳೆಲ್ಲ ಅರ್ಥ ಆಗಲ್ಲ. ಅರ್ಥ ಆಗಲ್ಲ ಅನ್ನೋದಕ್ಕಿಂತನೂ ಅವರು ತುಂಬ ದೂರ ಇರೋಕೆ ಇಷ್ಟಪಡ್ತಾರೆ. ಸುಮ್ಮ ಸುಮ್ಮನೆ ತೊಂದರೆ ಅನ್ಸುತ್ತೆ ಅವ್ರಿಗೆ. ಸೊ ಅದರಿಂದ ದೂರ ಇರೋಕೆ ಇಷ್ಟಪಡ್ತಾರೆ. ಇಲ್ಲಿ ಕೂಡ ನಮ್ಮ ಸತತ ಪ್ರಯತ್ನಗಳು ವಿಫಲವಾಗಿ ಮತ್ತೆ ಅದೇ ನಂಬಿಕೆಯ ಪ್ರಶ್ನೆ, ಅದೇ ನಂಬಿಕೆ ಸಿಕ್ಕೇ ಸಿಗುತ್ತೆ, ಹೊರಡ್ತೀವಿ ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಹೊರಡ್ತಾ ಇದ್ದೀನಿ. ಇಲ್ಲಿಂದ ಗೊತ್ತಿಲ್ಲ ಮಾರ ಇವತ್ತು ಎಷ್ಟಾಗುತ್ತೆ ನಡೆಯೋದು ಅಂತ, ಸಿಕ್ಕಾಪಟ್ಟೆ ನಡೀತಾ ಇದ್ದೀನಿ. ಓ ದೇವರೇ, ಹಲವಾರು ಲಿಫ್ಟ್ಗಳ ನಂತರ ಮತ್ತೊಂದು ಲಿಫ್ಟ್ ಸಿಕ್ಕಿದೆ. ಏಕ್ ಮಿನಿಟ್, ಟೀಕೆ. ಓ ಹಾಂ, ಓ ದೇವ್ರೇ, ಇದು ನಾ ಹೇಳಿಲ್ವಾ ನಂಬಿಕೆಯ ಪ್ರಶ್ನೆ ಅಂತ. ಗೊತ್ತಿಲ್ಲ, ಲೇಟಾಗಿ ಸಿಕ್ಕರು ಅಣ್ಣ ಡೈರೆಕ್ಟ್ ವಾಯನಾಡ್ ಹೋಗ್ತಾ ಇದ್ದಾರೆ.
अभी मजा आएगा ना भिड़ो।
ನಾವೇನು ಹೇಳ್ತೀವಿ, ಇಲ್ಲಿ ಕೂತು ಕೂತು ಪೂರ್ತಿ ಇಲ್ಲಿ ಭಾರ ಅನಿಸಿ ಕೆಳಗೆ ಗ್ರಾವಿಟಿ ಪವರ್ ಕೆಳಗಡೆ ಎಳಿತಾ ಇತ್ತು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅಂತಹ ಜಾಗದಲ್ಲಿ ಲಿಫ್ಟ್ ಕೊಟ್ಟಿದ್ದು ಇವರು. ಸೊ ಅವ್ರಿಗೆ ನಾನು ನಿಜವಾಗ್ಲೂ ತುಂಬ ಅವ್ರಿಗೆ thanks ಹೇಳಲೇಬೇಕು. ಅವ್ರ ಜೊತೆ ಮಾತಾಡ್ತೀನಿ, ನೋಡೋಣ ಹೇಗಿರುತ್ತೆ ಅಂತ, ಗೊತ್ತಿಲ್ಲ. ಮನೆ पैदल से उधर ब्रिज है ना, ब्रिज, और ब्रिज से इधर से पहले पैदल से आया। हाँ, आप इधर मिला, उसको बहुत खुश हुआ। हाँ अभी
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
हाँ हाँ, ओ हो आप देखा,
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಓ ठीक है ठीक है, ಹಾಂ ಹಾಂ ಹಾಂ. ಓ ದೇವ್ರೆ, ಅವ್ರು ನನ್ನನ್ನು ಮಾಹಿಲ್ ನೋಡಿದಾರಂತೆ. ಓ ವಾ, ಅವ್ರು ನನ್ನ ಮಾಹಿಲ್ ನೋಡಿದ್ದಾರೆ. ಅದಾದ್ಮೇಲೆ ಇಲ್ಲಿ ಲಿಫ್ಟ್ ಲಿಫ್ಟ್ is board ಮತ್ತೆ ನೋಡಿ ಮತ್ತೆ ನಿಲ್ಲಿಸಿದ್ದಾರೆ. Thank you bhaiya, thank you so much. ಈಗ ಹೋಗ್ತಾ ಇರ್ತೀನಿ ಹೋಗ್ತಾ ಇರ್ತೀನಿ ವಯನಾಡ್ ಮುಟ್ಟಿದ ಮೇಲೆ ಮತ್ತೆ ಕಂಟೆಂಟ್ ಸಿಕ್ಕರೆ ಚೆನ್ನಾಗಿರೋದು ಏನಾದ್ರು ಅನ್ಸಿದ್ರೆ ವಿಡಿಯೋ ಮಾಡ್ತೀನಿ. ಇನ್ನೊಂದು ಅರ್ಥ ಮಾಡ್ಕೊಳ್ಳಿ, ಈ ಹಿಚ್ ಹೈಕಿಂಗ್ ಜರ್ನಿಯಲ್ಲಿ ನಾವು ಹಿಚ್ ಹೈಕ್ ಮಾಡಿ ಹೋಗೋದೇ ಒಂದು ದೊಡ್ಡ ಸಾಹಸ ಆಗಿರುತ್ತೆ. ಅದರಲ್ಲೂ ಬೇರೆ ಬೇರೆ ಪ್ಲೇಸ್ಗಳನ್ನು ನೋಡೋಕ್ಕೆ ನಮ್ಮ ಬ್ಯಾಗ್ಗಳನ್ನೆಲ್ಲ ಒಂದು ಕಡೆ ಇಟ್ಟು ನಾವು ಎಕ್ಸ್ಪ್ಲೋರ್ ಮಾಡಬೇಕಾಗತ್ತೆ. ಅಂದರೆ ಸಿಟಿಯಲ್ಲಿರುವಂಥ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಬ್ಯಾಗ್ಗಳನ್ನ ಪೆಟ್ರೋಲ್ ಬಂಕಲ್ಲೋ ಅಲ್ಲೋ ಇಲ್ಲೋ ಇಟ್ಟು ಹೋಗಬೇಕು. ಸಿಟಿಯಲ್ಲಿರುವಂತಹ ಪೆಟ್ರೋಲ್ ಬಂಕ್ಗಳಲ್ಲಿ ಉಳ್ಕೊಳ್ಳೋಕ್ಕೆ ಆಗಲ್ಲ. ಕಾರಣ ಇಷ್ಟೇ. ಮತ್ತೆ ಮತ್ತೆ ಬೇರೆ ಬೇರೆ ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿದ್ದೀನಿ. ಸಿಟಿಯಿಂದ ಹೊರಗಡೆ ಈಗ ವಯನಾಡ್ ನೋಡಿ, ಒಂದಿಷ್ಟು ಹಳ್ಳಿ ಇದೆ, ಬೇರೆ ಬೇರೆ ವಾತಾವರಣ ಇದೆ. ಅಲ್ಲಿ ಹೋದ್ಮೇಲೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಅಲ್ಲಿಯ ಸಿಚುವೇಶನ್ ನೋಡಿಕೊಂಡು ಕಂಟೆಂಟ್ ಸಿಗುತ್ತಾ ವಿಡಿಯೋ ಮಾಡೋಕ್ಕೆ, ಓ ನೋಡ್ಬೋದಾ, ಆ ಥರದ್ದು ಏನಾದರೂ ಇದೆಯಾ ಅಂತ ನೋಡಿ. ಈಗ ವಿಡಿಯೋ ಮಾಡ್ತೀವಿ ಅಂದಮೇಲೆ ನಾವು ಕೂಡ ವಿಡಿಯೋ ಮಾಡಬೇಕು, ನಿಮ್ಗೆ ಏನೋ ತೋರಿಸ್ಬೇಕು, ಇಲ್ಲಿಯ ಕಲ್ಚರ್ ಆಗಿರಲಿ, ಇಲ್ಲಿಯ ಇಲ್ಲಿದೇನಿದೆ ಅಂದರೆ ರೆಪ್ರೆಸೆಂಟ್ ಮಾಡಬೇಕು ಅಂತಲೇ ಓದಾಡ್ತಿರ್ತೀವಿ. ಯಾವುದೇ ಟ್ರಾವೆಲರ್ ಆಗಲಿ ಅಥವಾ ನಾನೇ ಆಗಲಿ ಅದಕ್ಕಂತಲೇ ಟ್ರೈ ಮಾಡ್ತಾ ಇರ್ತೀವಿ. ಸೊ ನಾನು ಪ್ರಯತ್ನ ಮಾಡ್ತೀನಿ, ಏನು ಸಿಗುತ್ತೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅಲ್ಲಿ ತನಕ ವೇಟ್ ಮಾಡ್ತಾ ಇರಿ, ನೋಡ್ತಾ ಇರಿ.
Your name? Deepak. Deepak from Wayanad, Kozhikode. ಓ, Deepak ಅಂತ ಹೇಳಿ ಇಲ್ಲೇ ಕೋಯಿಕೋಡಿಂದ.
ಸ್ನೇಹಿತರೆ, ನಾವು ವಾಯ್ನಾಡ್ ತಲುಪೋದಕ್ಕೆ ನಮಗೆ ಮೂರು ಘಾಟ್ಗಳು ಸಿಗ್ತವೆ. ಅದರಲ್ಲಿ ತಾಮ್ರಶೇರಿ ಘಾಟ್ ಒಂದು, ಲಕ್ಕಿಡಿ ಘಾಟ್ ಒಂದು ಮತ್ತು ಇನ್ನೊಂದು ಪುಟ್ಟಬಿಲ್ಲು ಘಾಟ್ ಅಂತೇಳಿ. ಈಗ ನಾವು ಹೊರಟಿರೋದು ತಾಮ್ರಶೇರಿ ಘಾಟಿಂದ ಹೊರಟಿದ್ದೀವಿ. ಈ ತಾಮ್ರಶೇರಿ ಘಾಟಿಂದ ಮೇಲೆ ವಾಯ್ನಾಡ್ ತಲುಪೋರು ಅಂದರೆ ಗಾಡಿ ಓಡಿಸೋರು ತುಂಬ ಅಂದರೆ ತುಂಬ ಎಚ್ಚರಿಕೆಯಿಂದ ಓಡಿಸ್ಬೇಕಾಗತ್ತೆ. ಯಾಕಂದರೆ ಇಡೀ ಮಾರ್ಗ ಪೂರ್ತಿ ನಮಗೆ ಕಾಡಿನ ಮಧ್ಯೆ ಸಿಗುತ್ತೆ. ಮಳೆ ಆದರೆ ತುಂಬ ಸಲ ರಸ್ತೆ ಕುಸಿದಿರುತ್ತೆ, ಅದರ ಸಾಧ್ಯತೆಯೂ ಹೆಚ್ಚು.
ಮೇಲೆ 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 ಹೋಗ್ಬೇಕಂದ್ರೆ ಹಿಂಗೆ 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 ಹೋಗಿ ಮೇಲೆ ಹೋಗಿ.
ಮತ್ತು ಇಲ್ಲಿ ಒಂದು ಸುಮಾರು ಒಂಬತ್ತು ತುಂಬ ಟಫೆಸ್ಟ್ ಟರ್ನಿಂಗ್ಗಳಿದ್ದಾವೆ. ನಿಜ ಸ್ನೇಹಿತರೆ, ಈ ರಸ್ತೆಯಲ್ಲಿ ಹೊರಟ್ರೆ ನಿಜವಾಗ್ಲೂ ಯಾರಿಗೆ ಬೇಕಾದರೂ ಕೂಡ ಟ್ರಾವೆಲ್ ಮಾಡಬೇಕಪ್ಪ ಅನಿಸುತ್ತೆ. ಅಲ್ಲಿ ನೋಡಿ ಸ್ನೇಹಿತರೆ, ಆ ಬೆಟ್ಟಗಳು ಮತ್ತು ಈ ಸುತ್ತಮುತ್ತಲ ಗಿಡಗಳು ಮತ್ತು ವಾತಾವರಣ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಟೈಮಲ್ಲಿ.
ಓಹೋ, ತುಂಬ ಖುಷಿ ಆಗ್ತಿದೆ, ಗೊತ್ತಿಲ್ಲ ಅಲ್ಲಿ ಮೇಲೆ ಹೋದ್ಮೇಲೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ವಿಡಿಯೋ ಮಾಡೋಣ.
ವಾಯನಾಡಿನ ಈ ರಸ್ತೆ ಮಾರ್ಗ ಬರೀ ಪ್ರವಾಸಿಗರಿಗಷ್ಟೇ ಅಲ್ಲ, ಸ್ಥಳೀಯರಿಗೂ ಕೂಡ ಬದುಕಿನ ದಾರಿಯಾಗಿದೆ. ಯಾಕಂದರೆ ಇಲ್ಲಿನ ಜನಸಾಮಾನ್ಯರೇನಿದ್ದಾರೆ ಈ ರಸ್ತೆಯ ಮೂಲಕನೇ ತಮ್ಮ ಎಲ್ಲ ಕೆಲಸಗಳನ್ನು ಕಾರ್ಯಗಳನ್ನು ಇಲ್ಲಿಂದನೇ ಹೊರಡಬೇಕು, ಬರಬೇಕು, ಹವಾಲೆಗಳನ್ನು ಸಾಗಿಸ್ಬೇಕು. ಇಲ್ಲಿಯೇ ಕೆಲವು ಸ್ಥಳ ಇದ್ದಾವೆ, ಅಲ್ಲಿ ತರಕಾರಿ ಮಾರುಕಟ್ಟೆಗಳು ಇದ್ದಾವೆ, ಸ್ಥಳೀಯ ತರಕಾರಿಯ ಚಿಪ್ಸ್, ಬಾಳೆ ಬಜ್ಜಿ ಮತ್ತು ಚಾಯ್ ಅಂಗಡಿಗಳು ಇದ್ದಾವೆ. ಹೀಗೆ ಒಂದು ಕಡೆ ನೋಡಿದ್ರೆ ಪ್ರವಾಸ, ಇನ್ನೊಂದು ಕಡೆ ನೋಡಿದ್ರೆ <laughs> ಸ್ಥಳೀಯರ ಜೀವನದ ಸಂವಹನ ಈ ರಸ್ತೆಯಲ್ಲಿ ನಮಗೆ ಕಾಣಸಿಗುತ್ತೆ. ನಾವೀಗ ಆಲ್ಮೋಸ್ಟ್ ರಸ್ತೆ ಹತ್ತಿ ಮೇಲೆ ಬಂದ್ವಿ. ಕಣ್ಣೆದುರು ನೋಡಿದ್ರೆ ಕಾಡುಗಳು, ದೂರದ ಬೆಟ್ಟಗಳಿದ್ದಾವೆ. ಅಲ್ಲಿ ನೋಡಿ ಮಂಜಿನ ಮಡಲಿದೆ. ಈ ರಸ್ತೆಯಲ್ಲಿ ಓಡಾಡಿದಾಗ ನೀವು ಬರೀ ಪ್ರವಾಸಿಗರಾಗಿ ಅಷ್ಟೇ ಇರಲ್ಲ, ನೀವು ಪ್ರಕೃತಿಯ ಭಾಗವಾಗಿರ್ತೀರ. ನನಗನ್ಸುತ್ತೆ ಎಲ್ಲರೂ ಕೂಡ ಲೈಫ್ನಲ್ಲಿ ಒಂದ್ಸಲನಾದರೂ ಈ ಥರದ ಒಂದು ರೋಡ್ ಟ್ರಿಪ್ಪನ್ನು ಮಾಡಬೇಕು ಅಂತ. ಅಷ್ಟು ಚೆನ್ನಾಗಿತ್ತು ಜರ್ನಿ.
ಓಕೆ, ವಯನಾಡ್ ಬಂದೆ. ವಯನಾಡ್ ಬಂದು ಆಲ್ಮೋಸ್ಟ್ ವಯನಾಡ್ಗಿಂತ ಹೊರಗಡೆ ಬಂದ್ವಿ, ಒಂದು ಐದಾರು ಕಿಲೋಮೀಟರ್ ಹೊರಗಡೆ ಬಂದ್ವಿ. ನಾನು ಡಿಸ್ಟಿಕ್ ಕವರ್ ಮಾಡಬೇಕಾದ್ರಿಂದ ಕಲ್ಲಪಟ್ಟ ಡಿಸ್ಟಿಕ್ ಅಂದರೆ ವಯನಾಡಿಗೆ ಬಂದ್ವಿ. Thank you bhaiya, thank you so much, thank you so much. ಯಾವುದು ಪ್ಲ್ಯಾನ್ ಇರಲಿಲ್ಲ, ಅಂದರೆ ನಾನು ವಯನಾಡು ಬಂದಮೇಲೆ ಎಲ್ಲಿಗೆ ಹೋಗ್ಬೇಕಂತ ನನಗೆ ಗೊತ್ತಿರಲಿಲ್ಲ. ಅಲ್ಲಿ ಬರ್ತಾ ಬರ್ತಾ ಡೈರೆಕ್ಟಾಗಿ ಒಂದು ಬೋರ್ಡ್ ಕಾಣಿಸ್ತು, ಎಡಕಲ್ ಕೇವ್ಸ್ ಅಂತೇಳಿ. ಅದೊಂದು ಗುಹೆಗಳು, ಅಂದರೆ ಪ್ರಾಚೀನ ಕಾಲದ ಗುಹೆಗಳು. ಅವುಗಳನ್ನ ಇಲ್ಲಿ ತನಕ ಬಂದು ಅವುಗಳನ್ನ ನೋಡ್ಕೊಂಡು ಹೋಗೋಣ. ಅದು ಕೂಡ ವಯನಾಡ್ ಡಿಸ್ಟಿಕಲ್ಲೇ ಬರುತ್ತೆ. ಸೊ ಅದನ್ನು ನೋಡ್ಕೊಂಡು ಹೋಗೋಣ ಕಾರಣಕ್ಕೆ ಅದ್ರ ಕಡೆ ಈಗ ಹೊರಡ್ತಾ ಇದ್ದೀನಿ. ಸೊ ನೋಡೋಣ, ಹೋಗ್ತಾ ಹೋಗ್ತಾ ಯಾರು ಲಿಫ್ಟ್ ಕೊಡ್ತಾರೆ ಯಾರಿಲ್ಲ ಗೊತ್ತಿಲ್ಲ. ಮತ್ತು
ಸ್ನೇಹಿತರೆ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ, ಬನ್ನಿ ಊಟ ಮಾಡೋಣ. ಆಲ್ರೆಡಿ ಒಂದು ಎರಡು ಮೂರು ವೀಡಿಯೋದಲ್ಲಿ ಕೇಳಿದ್ದೆ, ಹೇಳಿ ಆ ದುಡ್ಡನ್ನು ಏನು ಮಾಡಬೇಕು ಅಂತ. ತುಂಬ ಜನ ಕಮೆಂಟ್ ಮಾಡಿ ಊಟಕ್ಕೆ ಮತ್ತು ಎಂಟ್ರಿ ಫೀಸ್ಗೆ ಬಳಸ್ಕೊಳ್ಳಿ ಅಂತ ಹೇಳಿದ್ದೀರ. ಸೊ ಹಾಗಾಗಿ ಈಗ ನಾನು ಊಟ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಬನ್ನಿ ಬನ್ನಿ ಬನ್ನಿ, ಊಟ ಮಾಡುವ ಬನ್ನಿ, ಹೊಟ್ಟೆ ಹಸಿದೆ, ಬನ್ನಿ ಬೇಗ ಬನ್ನಿ.
പൈസ കയ്യിലാണോ? ഞാൻ ഗൂഗിൾ പേ ആണ് വിചാരിച്ചിട്ട് അങ്ങനെ.
എന്താ പരിപാടി?
ಹ್ಞೂ ಸ್ನೇಹಿತರೆ, ನಿಮ್ಮ ಜೊತೆಗೆ ಒಂಚೂರು ಮಾತಾಡಲಿಕ್ಕಿದೆ, ಊಟದ ವಿಷಯದ ಬಗ್ಗೆ ಕ್ಲಿಯರಾಗಿ ನಿಮಗೆ ತಿಳಿಸ್ಲಿಕ್ಕಿದೆ. ಎರಡು ಮೂರು ದಿನದಿಂದ ನಾನು ಅದರ ಗೊಂದಲದಲ್ಲಿದ್ದೆ. ನನಗೆ ಸ್ವಲ್ಪ ಕ್ಲಿಯರ್ ಆಗಿದೆ ಈಗ ಅದು ಯಾವ ರೀತಿ ಏನೇನು ಅನ್ನಿಸ್ತು ಅಂತ. ಅದಕ್ಕೋಸ್ಕರ ನಾನು ಅಡ್ವಾನ್ಸಲ್ಲೇ ಹೇಳಿರಲಿಲ್ಲ. ಸ್ಟಾರ್ಟಿಂಗಲ್ಲಿ ಏನು ಅನಿಸುತ್ತೆ ಅದನ್ನೇ ಹೇಳೋಕ್ಕಾಗಲ್ಲ, ಯಾಕಂದರೆ ಒಂದು ಎರಡು ಮೂರು ದಿನ ಆದಮೇಲೆ ಏನಾದರೂ ಬೇರೆ ಅನಿಸ್ಬೋದು. ಹಾಗಾಗಿ ಒಂದು ಎರಡು ಮೂರು ದಿನ ವೇಟ್ ಮಾಡಿದ್ದೆ. ಆ್ಯಕ್ಚುಲಾಗಿ ಈಗ ಟ್ರಾವೆಲ್ ಎಕ್ಸ್ಪೀರಿಯನ್ಸ್ ಮಾಡ್ತಾ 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 ಒಂದು ಕ್ಲಾರಿಟಿ ಸಿಕ್ಕಿದೆ. ಏನನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೇನೆ ಮುಂದೆ.